ಅಲ್ಲಿ ಕೂಡೋದು ಮಾಡೋದು.
ಇವಾಗ ಇವಾಗ ಭಾಳ ಅಲ್ಲಿ ಕೂತಾಗ ಮಾಡ್ತೀನಿ ರೀ. ಹಾಂ, ಚಲೋ. ಹಾಂ, ನಂಬರ್ ಇದು.
ನಾಕೊಂಬರ್ತೀನಿ ಬಾ.
ಹಾಂ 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 ಚಂದ. ಗುಂಡು.
ಏ ಗುಂಡು ಗುಂಡು.
ಯಾಕೆ ನೋಡ್ತದ? ಹ್ಞೂ.
ಯಪ್ಪ, ಹಾಲು ತಗೋ. ಮಮ್ಮಿ ಬೇಡ, ಪಪ್ಪ ಬೇಡ, ಪಪ್ಪ ಬೇಡ, ಮಮ್ಮ ಬೇಡ.
ಸ್ಪೀಡ್ ಹೋಗ್ತಾರ ಎಲ್ಲರೂ.
ಎಲ್ಲಿ
ಬಾ ಕರಬರಿ.
ಗಾಡಿ ಕರೆಕ್ಟ್ ಕಾಣ್ತೀನಿ.
ಫುಲ್ ಬಿಟ್.
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಇಲ್ಲಿ ಅಂದರೆ ಬಹಳ ವರ್ಷಗಳಿಂದ ಅಂದ್ಕೊಂಡಿದ್ದೆ, ಆ ಕೆಲಸ ಯಶಸ್ವಿ ಆಯಿತು ಅಂದರೆ ಸೊ ಈ ಕಾರ್ಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಶಸ್ವಿ ಆಯ್ತಲ್ವ, ಹಾಗಾಗಿ ಸೊ ಇವತ್ತಿನಿಂದ ಚೆನ್ನಾಗಿರುವಂಥ ದಿನ ಇದೆ, ಹಾಗಾಗಿ ಇವತ್ತೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಶ್ರಾವಣದ ಏನೋ ದಿನದಲ್ಲಿ ಯಾವುದಾದ್ರೂ ಒಂದಿನ ಇಟ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸೊ ಇವತ್ತು ಇಟ್ಕೊಂಡಿದ್ದೀವಿ. ಸೊ ನಮ್ಮ ಫ್ಯಾಮ್ಲಿ ಫುಲ್ ಹೊರಟಿದೆ. ಇಲ್ಲಿ ನಮ್ಮ ಅತ್ತೆ ಕೂತಿದ್ದಾರೆ, ಈ ಕಡೆ ನಮ್ಮ ವೈನಿ ಕೂತಿದ್ದಾರೆ. ಹಾಯ್ ಫ್ರೆಂಡ್ಸ್. ಇನ್ನು ಜಾಸ್ತಿ ಜನ ಇದಾರೆ, ಗಾಡಿಯಲ್ಲಿ ಇಡ್ಸಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಜನ ಹೊರಟಿದ್ದೀವಿ. ಮತ್ತೆ ಅಲ್ಲಿ ನಮ್ಮ ಅತ್ತೆ ಕೂತಿದ್ದಾರೆ ನೋಡಿ, ಅತ್ತೆ, ಮಾವ ಅಂಡ್ ಚಿಲ್ಡ್ರನ್ಸ್. ಈ ಕಡೆ ಅಮ್ಮು, ಹಾಯ್ ಅಮ್ಮು, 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 ಏ ಶ್ರೀನು, ಈ ಕಡೆ ನೋಡಿ ಶ್ರೀನು, ಹಾಯ್.
ಫೋನ್ ಎತ್ತು.
ಫುಲ್ ಮೇಕಪ್ ಮಿಂಚ್ ಮಿಂಚ್.
ನಿಮ್ಮ ಅಪ್ಪಂದಿತ್ತು.
ಅವ್ರ ಪಪ್ಪಂದಿದ್ರು. ಇದು ಮೊಬೈಲ್ ಇಲ್ಲೇ ತಗೊಂಡ್ಬಿಟ್ರೆ
ಕಿಕ್ಕಿನೇ ತಗೊಂಡ್ ಬಂದ್ರಲ್ಲ.
ಮತ್ತೆ ಅವರು
ನನಗೆ ನೀವೇನು ಕೇಳೋದೇ ಇಲ್ಲ.
ಇವತ್ತು ನಮ್ಮ ಸಾರಿ ಬಂದ್ಬಿಟ್ಟು ಈ ಥರ ಅವಳು ರೆಡ್ ಹಾಕೊಂಡಿದ್ದಾಳೆ, ನಾನು ಚಾಕ್ಲೇಟ್ ಹಾಕೊಂಡಿದ್ದೀನಿ. ಸೊ ಸಿಂಪಲ್ ಆಗಿ ಇದ್ದೀವಿ.
ಫ್ರೆಂಡ್ಸ್, ಇನ್ನು ಬೆಳಗ್ಗೆ ಬೇಗನೆ ಎದ್ದಿದ್ವಿ, 5 ಓ ಕ್ಲಾಕಿಗೇನೋ ಎದ್ದಿದ್ವಿ ಅಷ್ಟೇ. ಇನ್ನು ಪೂಜೆ ಇರೋದು 7 ಓ ಕ್ಲಾಕಿಗಿದೆ. ಒಂದು 2 ಅವರ್ಸಲ್ಲಿ ರೆಡಿಯಾಗಿ, ಆಮೇಲೆ ರಕ್ಷಾಬಂಧನ ಬೇರೆ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿಬಿಟ್ಟು ಎಲ್ಲರೂ ರೆಡಿಯಾಗಿದ್ವಿ. ಬಟ್ ಈ ಗಡಿಬಿಡಿಯಲ್ಲಿ ಟೈಮ್ ಹೇಗೆ ಹೋಗುತ್ತೋ ಗೊತ್ತೇ ಆಗಲಿಲ್ಲ. 7 ಓ ಕ್ಲಾಕ್ ಆಗೇ ಬಿಡ್ತು. ಇನ್ನು ಹಾಫ್ ಆ್ಯನ್ ಅವರಲ್ಲಿ ನಾವು ಅಲ್ಲಿರಬೇಕು. ಪೂಜೆ ಅಂತೂ ಹೇಳಿದರು ಆಲ್ರೆಡಿ 7 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ನಾವು ಇರಬೇಕಾಗಿತ್ತು, ಆದರೂ ಕೂಡ ಸ್ವಲ್ಪ ಲೇಟೇ ಆಗಿಬಿಡ್ತು. ಅಂದರೆ ಎಲ್ಲರೂ ಬರಬೇಕಲ್ವ, ಅವರು ರೆಡಿಯಾಗಿ ಅಂತ ಹೇಳಿಬಿಟ್ಟು ಅವ್ರನ್ನ ಕರ್ಕೊಂಡು ಬರೋಷ್ಟೊತ್ತಿಗೆ ಅಷ್ಟು ಟೈಮ್ ಆಗಿಬಿಟ್ಟಿತ್ತು. ಇನ್ನು ಗಾಡಿಯಲ್ಲಿ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು, ಎಲ್ಲಿ ಕೂಡ ಜಾಗ ಇರಲಿಲ್ಲ. ಇನ್ನು ನಮ್ಮ ಯಜಮಾನ್ರಂತೂ ನೆಕ್ಸ್ಟ್ ಬೈಕಲ್ಲಿ ಬರ್ತೀನಿ ಹೋಗಿ ಅಂತ ಹೇಳಿದರು. ಇನ್ನು ಅವ್ರಿಗೆ ಬೇರೆ ಬಿಟ್ಟು ಬಂದುಬಿಟ್ಟಿದ್ದೀವಿ. ಮೊಬೈಲ್ ಅಂತೂ ಅಮ್ಮನ ಕೈಯಲ್ಲಿತ್ತು, ಯಾರಿಗೆ ಫೋನ್ ಹಚ್ಚೋದಾ ಬಿಡೋದಾ ಅಂತೇಳಿ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ನಾವು ಹೋಗಿ ಇಳಿದ ಒಂದು 10 ನಿಮಿಷಕ್ಕೆ ಅವರು ಕೂಡ ಬಂದುಬಿಟ್ರು. ಇನ್ನು ಪೂಜೆನ ಸ್ಟಾರ್ಟ್ ಮಾಡ್ಕೊಂಬಿಡಿ, ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಂತ ಹೇಳಿದ್ವಿ. ಅವರು ಕೂಡ ಸ್ಟಾರ್ಟ್ ಮಾಡಿದ್ರು. ಇನ್ನು ನಾವು ಮಾಡಿಸುವಂಥ ಪೂಜೆ ಬಂದುಬಿಟ್ಟು ರುದ್ರಾಭಿಷೇಕ ಅಂಥೇಳಿ ಮಾಡಿಸ್ತಾ ಇದ್ದೀವಿ. ಇದು ವರ್ಷದಲ್ಲಿ ಒಂದು ಸಾರಿ ಮಾಡಿಸಿದ್ರೆ ನಡೆಯುತ್ತಂತೆ. ನಾವು ಅದನ್ನು ಶ್ರಾವಣದಲ್ಲಿ ಚೆನ್ನಾಗಿರುವಂಥ ದಿನ ಇರುತ್ತೆ, ಅದನ್ನು ಅವಾಗೇ ಇಟ್ಕೊಂಬಿಡೋಣ, ಮತ್ತು ಬೇರೆ ಯಾವಾಗಲಾದರೂ ಟೈಮ್ ಸಿಗೋದಿಲ್ಲ ಇವರಿಗೆ, ಆಫೀಸ್ ವರ್ಕು ಕೆಲಸಗಳಿರುತ್ತೆ ಅಂತೇಳ್ಬಿಟ್ಟು ಆವಾಗಲೇ ಇಟ್ಕೊಂಡಿದ್ವಿ. ಆ ಮಂತು ಯಾವ ಪೂಜೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುವಂಥ ದಿನಗಳೇ ಅಂತ ಹೇಳಿದರು. ಅದಲ್ಲದೆ ನಾವು ಅನ್ನಪ್ರಸಾದ ಬೇರೆ ಇಟ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಪ್ರತಿ ವರ್ಷ ನಾವು ಮುಂದಕ್ಕೆ ಹಾಕೋದಕ್ಕಿಂತ ಈ ವರ್ಷದಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಆಲ್ರೆಡಿ ನಮ್ಮ ಕೆಲಸ ಯಶಸ್ವಿ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು ನಾನು ಕೂಡ ಮಾಡಿಸೋದಕ್ಕೆ ರೆಡಿ ಆದೆ. ಅವರು ಕೂಡ ಒಪ್ಕೊಂಬಿಟ್ರು. ಆಯ್ತು, ಈ ವರ್ಷದಿಂದಲೇ ನಾವು ಕಂಟಿನ್ಯೂಸ್ ಆಗಿ ಇಟ್ಕೊಂಬಿಡೋಣ, ಇನ್ನು ವರ್ಷ ವರ್ಷ ನಾವು ಹೋಗಿ ಪೂಜೆ ಮಾಡಿಸಿ ಅನ್ನಪ್ರಸಾದವನ್ನು ಇಟ್ಕೊಂಡ್ರಾಯ್ತು ಈ ಮಂತಲ್ಲಿ ಅಂತ ಹೇಳಿಬಿಟ್ಟು ಡಿಸೈಡ್ ಆಗಿದ್ವಿ. ಇನ್ನು ಈ ಪೂಜೆ ಬಂದುಬಿಟ್ಟು ಒಬ್ಬರೇ ಮಾಡ್ತಾರಂತೆ, ಹಾಗಾಗಿ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಅವತ್ತಿನ ದಿನ ನಾವು ಇಟ್ಕೊಂಡಿದ್ದೀವಿ ಪೂಜೆ ಅಂತ ಹೇಳಿಬಿಟ್ಟು, ಸೊ ಇನ್ನೊಬ್ಬರು ಫ್ಯಾಮ್ಲಿ ಕೂಡ ಅವತ್ತಿನ ದಿನವೇ ಬಂದುಬಿಟ್ಟಿತ್ತು. ಅವರು ನಾವು ಸೇರಿಕೊಂಡು ಪೂಜೆನ ಮಾಡಿದ್ವಿ. ಅವ್ರಿಗಿಂತ ಮುಂಚೆ ನಮ್ಮದು ಪೂಜೆ ಮುಗೀತು. ಇನ್ನು ಅದಾದಮೇಲೆ ಅವರು ಕೂಡ ಬಂದು ಇದಕ್ಕೆ ಜಾಯ್ನ್ ಆದರು. ಇನ್ನು ಈ ಪೂಜೆ ಮಾಡೋದಕ್ಕೆ 1,500 ತೊಗೊಂಡಿದ್ದಾರೆ. ಇನ್ನು ಅನ್ನಪ್ರಸಾದ ಅಂತಂದರೆ ಟೋಟಲ್ ನಾವೇ ಇಸ್ಕೊಟ್ಟಿದ್ದೀವಿ, ಅವರು ಜಸ್ಟ್ ಮಾಡಿದ್ದಾರೆ ಅಷ್ಟೇ. ಟೋಟಲ್ ಬಂದುಬಿಟ್ಟು ಒಂದು 5,000 ಬಂದಿದೆ ಅಷ್ಟೇ. ಪೂಜೆ ಅಂದರೆ ಜಾಸ್ತಿ ಜನ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಜನರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದರು. ಓಕೆ, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ ಅಂತ ಕೂಡ ನಾವು ಅವ್ರಿಗೆ ಹೇಳಿದ್ವಿ. ಅವರು ಕೂಡ ಮಾಡಿದರು ಆಲ್ರೆಡಿ.
ಇನ್ನು ಈ ಪೂಜೆ ಬಂದುಬಿಟ್ಟು ನಮ್ಮದು ಈ ವರ್ಷದ ಮೊದಲನೆಯ ಫಸ್ಟ್ ಟೈಮ್ ಪೂಜೆ ಮಾಡಿಸ್ತಾ ಇದ್ದೀವಿ. ಇದುವರೆಗೂ ನಾನು ಈ ಥರದ್ದು ಯಾವುದೇ ಪೂಜೆಗಳಾಗಿರ್ಬೋದು, ಆಮೇಲೆ ಅನ್ನಪ್ರಸಾದವಾಗಿರ್ಬೋದು ಇಟ್ಕೊಂಡಿಲ್ಲ. ಇಟ್ಕೊಳ್ಬೇಕಂದ್ರೆ ನಮಗೆ ಆ ಕೆಪಾಸಿಟಿ ಬರಬೇಕು, ಅಂದಾಗ ಮಾತ್ರನೇ ನಾವು ಅನ್ನಪ್ರಸಾದ ಅನ್ನೋದನ್ನು ಮಾಡೋದಕ್ಕಾಗುತ್ತೆ. ನಾವು ಯಾರೋ ದುಡಿದು ದುಡ್ಡಲ್ಲಿ ಅನ್ನಪ್ರಸಾದ ಮಾಡೋದು ನನಗಷ್ಟು ಸರಿ ಅನ್ನಿಸ್ಲಿಲ್ಲ. ಸ್ವತಃ ನಾವೇ ದುಡಿದು ಬೆಳೆದ ಮೇಲೆ ಅನ್ನಪ್ರಸಾದ ಮಾಡಬೇಕು, ನಮ್ಮ ಕೈಲಿ ಆದಷ್ಟು ತಕ್ಕ ಮಟ್ಟಿಗೆ ಒಂದಿಷ್ಟು ಜನರಿಗೆ ಅನ್ನದಾನವನ್ನು ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಆ ಟೈಮು ಇಷ್ಟು ಬೇಗ ಬರುತ್ತೆ ಅಂಥೇಳಿ ನಾನಂತೂ ಡೆಫ್ನೆಟ್ಲಿ ಅಂದ್ಕೊಂಡಿರಲಿಲ್ಲ. ಎಷ್ಟೊಂದು ಜನರಿಗೆ ಗೊತ್ತಿದೆ ನಮ್ಮ ಲೈಫ್ ಯಾವ ರೀತಿ ಇತ್ತು, ಅದಾದಮೇಲೆ ಯಾವ ರೀತಿ ಟರ್ನ್ ಆಯಿತು ಅನ್ನೋದನ್ನು ಕಣ್ಣಾರೆ ನೋಡಿರ್ತಾರೆ, ಕಿವಿಯಾರೆ ಕೇಳಿರ್ತಾರೆ. ಸೊ ಅವರ ತಕ್ಕ ಮಟ್ಟಿಗೆ ನಾವು ಈ ಅನ್ನದಾಸೋಹ ಮಾಡೋದಕ್ಕೆ ನಮಗನ್ನಿಸ್ತು, ಅರ್ಹರಿದ್ದೀವಿ, ನಾವು ಕೂಡ ಮಾಡ್ಬೋದು ಅಂತ ಅನ್ನಿಸ್ತು. ಅದಾದಮೇಲೆ ನಾವು ಇದನ್ನು ಇಟ್ಕೊಂಡಿರೋದು. ಸುಮ್ಮನೆ ಬೇರೆ ಯಾರೋ ದುಡ್ಡಲ್ಲಿ ನಾವು ಹಂಗೆ ಖರ್ಚು ಮಾಡಿ ಹಿಂಗೆ ಖರ್ಚು ಮಾಡಿ ಅವ್ರಿಗೆ ಅನ್ನ ಹಾಕ್ತಾಯಿದ್ದೀವಿ, ಇವ್ರಿಗೆ ದಾನ ಧರ್ಮ ಮಾಡ್ತಾಯಿದ್ದೀವಿ ಅಂತ ಹೇಳಿಬಿಟ್ಟು ಮಾಡ್ತಿರ್ತಾರೆ. ಬಟ್ ಆ ಕೆಟಗರಿಗೆ ನಾನು ಇಷ್ಟಪಡೋದಿಲ್ಲ. ಸ್ವತಃ ನಾವೇ ದುಡಿಬೇಕು. ಆಮೇಲೆ ಅದು ಏನು ಒಂದು 100 ರೂಪಾಯಿ ಆಗಿರ್ಬೋದು ಖರ್ಚು ಮಾಡಬೇಕು ಅಂದರೆ ಆ 100 ರೂಪಾಯಲ್ಲಿ ನಮ್ಮ ಬೆವರು ಇರಬೇಕು. ಆವಾಗ ತಾನೇ ನಾನು ಈ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಇನ್ನೂ ಮುಂದೆ ತುಂಬಾ ದೊಡ್ಡ ಕನಸಿದೆ. ಆ ಕನಸು ನನಗೆ ಈಡೇರಿದ ಮೇಲೆ ಇನ್ನೂ ಡೆಫಿನೆಟ್ಲಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ನಾನು ಇದೇ ರೀತಿ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಆದಷ್ಟು ಪ್ರಯತ್ನ ಒಳ್ಳೆಯದಾಗಿರಬೇಕಷ್ಟೇ. ಸೊ ಗೈಸ್, ಪೂಜೆ ನೋಡ್ಕೊಂಡು ಬನ್ನಿ, ಯಾವ ರೀತಿ ಪೂಜೆನ ಮಾಡಿದ್ದಾರೆ ಅನ್ನೋದನ್ನು ನೋಡಿ.
ಚಿನ್ನು. ಯವ್ವೋ ಊಟದಿತ್ತಲೇ ಅಕ್ಕ ಅಣ್ಣ.
ಫ್ರೆಂಡ್ಸ್, ಇನ್ನು ಪೂಜೆ ಎಲ್ಲ ಆದಮೇಲೆ ಅನ್ನಪ್ರಸಾದವನ್ನು ಮಾಡಿಕೊಂಡೇ ಹೋಗಬೇಕು. ಹಾಗಾಗಿ ಅಷ್ಟೊತ್ತಿಗೆ ಅಡುಗೆ ಅಂತೂ ರೆಡಿ ಆಗಿಬಿಟ್ಟಿತ್ತು. ಅನ್ನ ಮತ್ತು ಸಾಂಬಾರು, ಅದ್ರ ಜೊತೆಗೆ ಸ್ವೀಟ್ ಬಂದುಬಿಟ್ಟು ಶೀರಾ ಮಾಡಿಸಿದ್ವಿ. ಬಟ್ ಇಲ್ಲಿ ಮತ್ತೆ ವೆರೈಟಿ ಏನಾದರೂ ಇದ್ದರೆ ಹೇಳಿ ಮಾಡಿಸ್ತೀವಿ ಅಂತ ಕೂಡ ಹೇಳಿದ್ವಿ. ಬಟ್ ಈ ಸದ್ಯಕ್ಕೆ ಇಷ್ಟು ಸಾಕು, ಇನ್ನು ನೆಕ್ಸ್ಟ್ ಮತ್ತೆ ನೀವು ಮಾಡಿಸೋರಾದರೆ ಬೇರೆ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡ್ಸಕತ್ರಿ ಅಂತ ಹೇಳಿದರು. ಆಯಿತು, ನಿಮ್ಮ ಇಷ್ಟನೇ ನಮ್ಮ ಇಷ್ಟ ಅಂತ ಅಂದ್ಕೊಂಡು ಅಷ್ಟೇ ಮಾಡಿಸಿದ್ವಿ. ಇನ್ನು ಆಲ್ರೆಡಿ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಪ್ರಸಾದವನ್ನು ತಗೋತಾ ಇದ್ದಾರೆ. ಇನ್ನು ಜಾಸ್ತಿ ಜನ ಇಲ್ಲ ಅಂಥೇಳಿ ಅಂದ್ಕೋಬೇಡಿ. ಅಂದರೆ ಇಲ್ಲಿ ಯಾರು ಪೂಜೆಗೆ ಬಂದಿರ್ತಾರೋ, ದೇವಸ್ಥಾನ ನಮಸ್ಕಾರ ಮಾಡೋದಕ್ಕೆ ಬಂದಿರ್ತಾರೋ ಅವರು ಪ್ರಸಾದವನ್ನು ಮಾಡ್ಕೊಂಡು ಹೋಗ್ತಾರಂತೆ. ಸೊ ಇಲ್ಲಿ ಅದೇ ರೀತಿಯಾಗಿರೋದು. ನಾವು ಕೂಡ ಇನ್ನು ಅನ್ನಪ್ರಸಾದವನ್ನು ಮುಗಿಸಿದ್ದೀವಿ. ಇನ್ನೂ ಮಿಕ್ಕಿರೋದೆಲ್ಲ ಸೊ ಅವರು ಊಟ ಮಾಡ್ತಾರೆ. ಜಾಸ್ತಿನೇ ಇತ್ತು ಅಂತಂದರೆ ಯಾವುದಾದ್ರೂ ಅನಾಥಾಶ್ರಮ ಮಕ್ಕಳಿಗೆಲ್ಲ ಕರೆಸಿ ಊಟನ ಮಾಡಿಸ್ತಾರಂತೆ.
ಚಂದ ಬಾರ್ಸ. ಹಾಂ ಹರ್ಷ, ಚಂದ ಬಾರಿಸ್ತಿಲ್ಲ.
ಚಲೋ ಅದಲ್ಲ?
ಹ್ಞೂ.
ಒಂದೇ ನಿಮಿಷ ಮಾಡಿದ್ರೆ ಸಾಕು.
ಏನ್ದಲ್ಲತ್ತಿ?
ಫ್ರೆಂಡ್ಸ್, ಇನ್ನು ಪೂಜೆ ಎಲ್ಲ ಮುಗೀತು.
ಲೇ ಶ್ರೀನಿ, ಅಮ್ಮು, ಯಾ ಮುನಿ.
ಅನ್ನಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನೂ ಸ್ವೀಟ್ ಅಂತ ಅಂದರೆ ಶಿರಾನೇ ಆಗಿತ್ತು, ಎಷ್ಟು ಮಸ್ತಾಗಿತ್ತು. ನನಗೆ ಶಿರಾ ಅಂದರೆ ತುಂಬಾ ಇಷ್ಟ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ರು.
ಇನ್ನು ಮನೆಗೆ ಬಂದಮೇಲೆ ಹಾಗೆ ಒಂದು 10 ನಿಮಿಷ ಕೂತ್ಕೊಂಡಿದ್ವಿ.
ಎಲ್ಲರೂ ಸಖತ್ತಾಗಿ ಊಟ ಮಾಡಿದ್ರು. ಇನ್ನು ನಾವು ಕೂಡ ಊಟ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ.
ಅಷ್ಟೊತ್ತಿಗೆ ಇದೇನು ವರ್ಕ್ ಹಾಕಿದ್ದೀನಲ್ವ, ಇದನ್ನು ತೊಗೊಂಡು ಹೋಗೋದಕ್ಕೆ ಕಸ್ಟಮರ್ ಬಂದುಬಿಟ್ಟಿದ್ರು.
ಬರುವಾಗ ವಿಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂದರೆ ನಾನು ಗಾಡಿಯಲ್ಲಿ ಜಾಗ ಇರಲಿಲ್ಲ ಅಲ್ವಾ, ಬೈಕಲ್ಲಿ ಬಂದಿದ್ದೆ.
ಇನ್ನು ಅವ್ರ ಜೊತೆ ಮಾತಾಡಿಕೊಂಡು ನಿಂತ್ಕೊಂಡಿದ್ದೆ.
ಅಲ್ಲಿ ಪೂಜೆದಲ್ಲಿ ನಮ್ಮ ಅತ್ತಿಗೆ ಕೂಡ ಎಂಟ್ರಿ ಆಗಿದ್ದರು. ಇನ್ನು ಅವರು ಬೈಕಲ್ಲಿ ಹೋದರೆ ಸರಿ ಅನಿಸಲ್ಲ ಅಂತೇಳ್ಬಿಟ್ಟು ಗಾಡಿಯಲ್ಲಿ ಅವರಿಗೆ ಕಳಿಸಿ ನಾವು ನಮ್ಮ ಯಜಮಾನ್ರು ಬೈಕಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಂದರೆ ಬರುವಾಗ ಹಾಗೇನು ಬರಲಿಲ್ಲ, ಅಲ್ಲಿರುವಂಥ ಅನ್ನಪ್ರಸಾದವನ್ನು ಕೂಡ ನಮಗೆ ಕೊಟ್ಟರು. ಮನೆಯಲ್ಲಿ ತೊಗೊಂಡು ಹೋಗಿ ಒಂದು ಸ್ವಲ್ಪ ಅಂತ ಹೇಳಿಬಿಟ್ಟು ಮನೆಗೆ ತೊಗೊಂಡು ಬಂದ್ವಿ. ಅಂದರೆ 2 ಡೇಸಿಂದ ಈ ವರ್ಕ್ ಮಾಡ್ತಾ ಇದ್ದೆ. ಸೊ ಅದು ಕಂಪ್ಲೀಟ್ ಆಗಿರಲಿಲ್ಲ. ಸೊ ಇವತ್ತು ಫೈನಲಿ ಫಿನಿಶ್ ಆಯಿತು. ಸೊ ಈಗ ತಾನೇ ಇದು ಗೊಂಡೆ ಅಂತೂ ಆಲ್ರೆಡಿ ಕಟ್ಟಿದ್ನಲ್ವ, ಇನ್ನೂ ಒಂದು 2-3 ಬಾಕಿ ಇತ್ತು, ಅದನ್ನು ಕೂಡ ಫಿನಿಶ್ ಮಾಡಿದೆ. ಇನ್ನು ಇದು ಈ ಬ್ಲೌಸ್ ಬಂದುಬಿಟ್ಟು ಸೊ ಈ ಥರ ಫೈನಲಿ ಯಾವ ರೀತಿಯಾಗಿ ಆಗುತ್ತೆ ಅಂತೇಳಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವ. ಸೊ ಹ್ಯಾಂಡ್ ವರ್ಕ್ ಬ್ಲೌಸ್ ಬಂದುಬಿಟ್ಟು ಸೊ ಈ ಥರ ಇದೆ ಈ ಬ್ಲೌಸು. ಫೈನಲ್ ಲುಕ್ ನೋಡಿ, ಇಲ್ಲಿ ರೌಂಡ್ ನೆಕ್ ಬಂದಿದೆ. ಆಲ್ರೆಡಿ ಅವ್ರು ಫೋಟೋ ಹಾಕಿದ್ರಲ್ವ, ಸೊ ಅದೇ ರೀತಿಯಾಗಿ ನಾನು ಮಾಡಿಕೊಟ್ಟಿದ್ದೀನಿ. ಇನ್ನು ಇದು ಹ್ಯಾಂಡ್ಸ್ ಅಂದರೆ ಹಾಫ್ ಸ್ಲೀವ್ ಮಾಡಿಕೊಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ವ. ಸೊ ಈ ಥರ ಲುಕ್ ಬರುತ್ತೆ. ಸೊ ತೋರಿಸ್ತೀನಿ ನೋಡಿ.
ಇದು ಬ್ಯಾಕ್ ಸೈಡು. ಇನ್ನು ಫ್ರಂಟ್ ಬಂದುಬಿಟ್ಟು ನಾರ್ಮಲಾಗಿ ರೌಂಡೇ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ನಾನು ಬೇರೆ ಡಿಸೈನ್ ಎಲ್ಲ ಮಾಡಿಲ್ಲ. ಬಟ್ ಇಲ್ಲಿ ಕೂಡ ಇಲ್ಲಿ ಫ್ರಂಟ್ ಬರುತ್ತಲ್ವ ಹಾಫು, ಹಾಗಾಗಿ ಸೊ ಇಲ್ಲಿ ಡಿಸೈನ್ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹಾಫ್ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಅವ್ರು ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಲೇಟ್ ಆಯಿತು ಊರಿಂದ ಬಂದು. ಸೊ ಎಲ್ಲೆಲ್ಲಿ ಬಟ್ಟೆ ಇದೆ ಅದೆಲ್ಲ ನೋಡಿಕೊಂಡು ಕೊಡಬೇಕಲ್ವ. ಆಲ್ರೆಡಿ ನಾವು ಲಾಸ್ಟಿಗೆ ಕೊಡಬೇಕು ಆಯಿತು ಅಂದ್ರೂ ಕೂಡ ಫೈನಲಿ ನಾವು ಚೆಕ್ ಮಾಡಿ ಆಮೇಲೆ ಕೊಡಬೇಕಾಗತ್ತೆ. ಸೊ ಬಂದ ತಕ್ಷಣ ಸಡನ್ಲಿ ಕೊಡೋಕ್ಕಾಗಲ್ಲ. ಸೊ ಇದು ಬ್ಲೌಸು ನಿಮಗೆ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಇದರ ರೇಟ್ ಬಂದುಬಿಟ್ಟು 2250 ರುಪೀಸ್ ತೊಗೊಂಡಿದ್ದೀನಿ. ಆಲ್ರೆಡಿ ಎಲ್ಲ ಸೆಟ್ ಬಂತು. ಸೊ ಫೈನಲಿ ರೇಟ್ ಕೇಳಿದಾರಲ್ವ. ಸೊ ಈ ಸೀರೆ ಮಾತ್ರ. ಇನ್ನು ನೆಕ್ಸ್ಟ್ ಮತ್ತು ಅವರು ಕೂಡ ಒಂದೊಂದಿಷ್ಟು ಹಾಕಿದ್ದಾರೆ. ಸೊ ಅದ್ರ ಡಿಸೈನ್ ಯಾವ ರೀತಿಯಾಗಿ ಹಾಕ್ತೀನಿ, ಅವ್ರು ಯಾವ ರೀತಿಯಾಗಿ ನನಗೆ ಶೇರ್ ಮಾಡಿದ್ದಾರೆ ಅನ್ನೋದು ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ, ಓಕೆನಾ? ಸೊ ಮತ್ತೆ ನಾನು ಇದನ್ನು ಕೊಟ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಅದಾದಮೇಲೆ ನಮ್ಮ ಅತ್ತಿಗೆದು 4 ಸೀರೆ ಇತ್ತು. ಈ ನಾಲ್ಕಲ್ಲ 5 ಇತ್ತು. 5 ಸೀರೆಗೆ ಪೀಕೋ ಮಾಡಿದ್ದೀನಿ. ಸೊ ಅದು ಪೀಕೋ ಕಂಪ್ಲೀಟ್ ಆದಮೇಲೆ ಇವತ್ತು ರಕ್ಷಾಬಂಧನ ಅಲ್ವಾ, ಇದು ಬೆಳಗ್ಗೆದೇ ವಿಡಿಯೋ ಇದು. ಅಮ್ಮಗೆ ನಾನು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಮಾಡೋಣ ರಾಖಿ ಕಟ್ಟಕತ್ತಿ ಅಂತ ಕೂಡ ನಾನು ಹೇಳಿದ್ದೆ. ಅವಳು ಓಕೆ ಅಂತ ಹೇಳಿದ್ಲು. ಅಪ್ಪು ಎಲ್ಲಿ ಕೇಳ್ತಾನೆ ಇರಲಿಲ್ಲ, ರಾಖಿ ಕಟ್ಟಿಸ್ಕೊಳ್ದೆ ನಾನು ಹೊರ್ಗಡೆ ಬರೋದೇ ಇಲ್ಲ ಅಂತ ಹೇಳಿಬಿಟ್ಟು ಹಠ ಮಾಡ್ತಾಯಿದ್ದ. ಇನ್ನು ಇವನು ಕೂಡ ಪೂಜೆಗೆ ಬರಲಿಲ್ಲ ಅಂತಂದರೆ ತುಂಬ ವೇಸ್ಟ್ ಆಗಿಬಿಡುತ್ತೆ. ಪೂಜೆ ಇಟ್ಕೊಂಡಿರೋದೇ ಮಕ್ಳಿಗೋಸ್ಕರ ಇಟ್ಕೊಂಡಿರ್ತೀವಿ, ಇನ್ನು ಅವರೇ ಬರಲಿಲ್ಲ ಅಂತಂದರೆ ಚೆನ್ನಾಗಿ ಅನಿಸಲ್ಲ ಅಂತೇಳ್ಬಿಟ್ಟು ಇನ್ನು ಇರಲಿ ಬಿಡು, ಹೇಗೆ ಆಗಲಿ ಒಳ್ಳೆಯದೇ ಆಗುತ್ತೆ ಅಂತೇಳ್ಬಿಟ್ಟು ರಾಖಿನ ಕಟ್ಟಿಸ್ಕೊಳ್ತಾ ಇದ್ದಾನೆ. ಇನ್ನು ಮಕ್ಕಳಿಗೆ ಒಂದೊಂದು ಸಾರಿ ಹಠ ಬಂತು ಅಂದರೆ ಮುಗ್ದೋಯ್ತು, ಯಾರ ಮಾತು ಕೂಡ ಅವರು ಕೇಳೋದೇ ಇಲ್ಲ. ಅಂಥದ್ರಲ್ಲಿ ನಾವು ಕೂಡ ಜಿದ್ದು ಮಾಡಿದ್ರೆ, ಹಠ ಮಾಡಿದ್ರೆ ಚೆನ್ನಾಗಿ ಅನಿಸಲ್ಲ ಅಲ್ವಾ? ಹಾಗಾಗಿ ಅವ್ರಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡೋಣ ಅಂತೇಳ್ಬಿಟ್ಟು ಅಮ್ಮನ ಕೈಯಿಂದ ಅವನಿಗೆ ಕಟ್ಟಿಸಿದ್ವಿ. ಆವಾಗ ಅವನು ಕೂಡ ಒಂದು ಗಿಫ್ಟ್ ಕೊಟ್ಟ. ಆ ಗಿಫ್ಟು ನಾನು ಈ ವಿಡಿಯೋದ ಎಂಡಲ್ಲೇ ಹಾಕಿರ್ತೀನಿ, ಇಲ್ಲದೆ ಹೋದರೆ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ, ಓಕೆನಾ? ಹಾಗೆ ಗಡಿಬಿಡಿಯಲ್ಲಿ ಈ ಥರ ರಕ್ಷಾಬಂಧನನ ಆಚರಣೆ ಆಯಿತು ಈ ವರ್ಷ. ಇನ್ನು ಬೇರೆ ಪ್ಲ್ಯಾನೆಲ್ಲ ಇಟ್ಕೊಂಡಿದ್ವಿ, ಅದೆಲ್ಲ ಮಾಡಬೇಕು ಅಂದರೆ ಇವನಿಗೆ ತಾಳ್ಮೆನೇ ಇರಲಿಲ್ಲ. ಅದಕ್ಕೋಸ್ಕರ ಸೊ ಸಿಂಪಲ್ಲಾಗಿ ಇಷ್ಟೇ ಕಟ್ಟಿಬಿಡು ಅಮ್ಮ ಅಂತ ಹೇಳಿಬಿಟ್ಟು ಹೇಳಿದೆ. ಆಯಿತು ಅಂಥೇಳಿ ಅವಳು ಕಟ್ತಾಯಿದ್ಲು, ಅದು ಬರ್ತಾ ಇರಲಿಲ್ಲ. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದೆ. ಇನ್ನು ನಮ್ಮ ಅಣ್ಣ ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಇನ್ನೂ ರಾಖಿ ಕಟ್ಸ್ಕೊಂಡಿರಲಿಲ್ಲ. ಇನ್ನು ಹೋಗಿ ಬಂದಮೇಲೆ ರಾಖಿ ಕಟ್ಸ್ಕೋತ್ರಿ ಅಂತ ಕೂಡ ಹೇಳಿದ್ವಿ. ಅವರು ಕೂಡ ಹ್ಞೂ ಇರಲಿ ಅಂತ ಹೇಳಿದರು. ಇನ್ನು ಎಷ್ಟೊತ್ತನ ಟೈಮ್ ಆಗಿಬಿಟ್ಟಿದೆ, ಇನ್ನು ಯಾವಾಗ ಬರ್ತೀವೋ ಗೊತ್ತಿಲ್ಲ, ನಾವು ಕೂಡ ಕಟ್ಸ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರು. ಇನ್ನು ನಮ್ಮ ಯಜಮಾನ್ರು ಕೂಡ ರಾಖಿನ ಕಟ್ಸ್ಕೊಂಡ್ರು. ಇನ್ನು ಅಣ್ಣ ಬಂದುಬಿಟ್ಟು ಅವರು ಜೋರ್ಗಿಂದ ಡ್ಯೂಟಿಗೆ ಹೋಗ್ತಾರಲ್ವ, ಹಾಗಾಗಿ ಅಲ್ಲೇ ಗುಡಿಯಲ್ಲೇ ಕಟ್ಟಿಸ್ಕೋಕತ್ತಿ ಅಂತ ಹೇಳಿದ್ವಿ. ಅವರು ಕೂಡ ಅಲ್ಲೇ ಗುಡಿಯಲ್ಲೇ ಕಟ್ಟಿಸ್ಕೊಂಡ್ರು. ಅದಾದಮೇಲೆ ಅಲ್ಲೇ ಪ್ರಸಾದವನ್ನು ತೊಗೊಂಡು ಅವರು ಡ್ಯೂಟಿಗೆ ಹೋದರು. ಇನ್ನು ನಾವು ಕೂಡ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಅಲ್ವಾ. ಸೊ ಎಲ್ಲರೂ ರೆಸ್ಟ್ <laughs> ಮಾಡ್ತಾಯಿದ್ವಿ. ಓಕೆ ಇನ್ನು ಅಲ್ಲಿರುವಂಥ ಪೂಜೆ ಹೇಗಾಯಿತು, ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಕೂತ್ಕೊಂಡಿದ್ವಿ. ಇನ್ನು ಇವ್ನು ನೋಡಿ ಪಂಚೆ ಎಲ್ಲ ಹಾಕ್ಕೊಂಡು ಹೇಗೆ ನಡೀತಾ ಇದ್ದ ಬೆಳಿಗ್ಗೆ ಅಂತ ಹೇಳ್ಬಿಟ್ಟು, ನಿಲ್ಲಕ್ಕೆ ಬರ್ತಾ ಇರಲಿಲ್ಲ, ಹಾಗೆ ನಡೀತಾ ಇದ್ದ. ಇನ್ನು ಅಲ್ಲಿ ಕೂಡ ಒಂದಿಷ್ಟು ಫೋಟೋಸನ್ನು ತೆಗೆಸ್ಕೊಂಡ್ವಿ. ಅಂದರೆ ಎಂಡ್ ಪೂಜೆ ಆದಮೇಲೆ ಒಂದು ಕಾಯಿನ ಕೊಡ್ತಾರೆ, ಆ ಕಾಯಿಯನ್ನು ಮನೇಲಿ ಕಟ್ಟಬೇಕಂತೆ. ಓಕೆ ಗಾಯ್ಸ್, ಇವತ್ತಿನ ಬ್ಲಾಗು ಇಷ್ಟೇ. ಇವತ್ತಿನ ಬ್ಲಾಗು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.